ನಾನು ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನಾನು ಕೆಂಚನಳ್ಳಿ ಕೆಂಚ ಕಣನ್ನೋ.
ಹಣ ಹಿಡ್ಕೊಂಡ್ ಬಂದ್ವಿ.
ಏನ್ ದುಡ್ಡು ಕೊಡಲ್ವಂತ? ಏ ದುಡ್ಡು ಕೊಡ.
ದುಡ್ಡಿಲ್ಲ.
ಏ ದುಡ್ಡು ಕೊಡ.
ದುಡ್ಡಿಲ್ಲ. ಏ ದುಡ್ಡು ಕೊಡು. ದುಡ್ಡಿಲ್ಲ.
ಏನ್ ಕೊಡ್ತೀಯಾ ಅಲ್ವಾ?
ಕೊಡ್ತೀನಿ ಹಣ, ಹಣ ಕೊಡ್ತೀನಿ.
ನಡಿಯಾ.
ನಡಿಯ.
ಮಜಾ ಮಾಡಿ. ಏ ದಿನೇಶ್, ನಾವು ಮಾಡುತ್ತಿರುವ ಈ ದರೋಡೆಯಲ್ಲಿ ನಮಗೆ ಬಹಳ ಸಂತೋಷವಾಗುತ್ತಿದೆ ಅಲ್ವಾ?
ಹೌದು ರಾಜೇಶ್, ದಿನ ದುಡಿದು ತಿನ್ನುವುದಕ್ಕಿಂತ ಒಂದು ದಿನ ನಾವು ದರೋಡೆ ಮಾಡಿದರೆ ಸಾಕು, ತಿಂಗಳುಗಟ್ಟಲೆ ಆರಾಮಾಗಿರಬಹುದು.
ಆದರೂ ದಿನೇಶ್, ನಾವು ಈ ದುನಿಯಾದಲ್ಲಿ ಎಷ್ಟೋ ಚಾಣಾಕ್ಷತೆ ಇದ್ದರೂ ಕಡಿಮೆ ಕಣ. ನಮಗಿಂತ ಎಷ್ಟೋ ಜಾಣರು ಇದ್ದಾರೆ ಇಲ್ಲಿ.
ಎಷ್ಟೇ ಚಾಣಾಕ್ಷರಿದ್ದರೂ ನಾವಿಬ್ಬರು ಕದಿಯಬೇಕೆಂಬ ಮನಸ್ಸು ಮಾಡಿದ್ರೆ ಮುಗೀತು. ಏನಂತೀಯ?
ಏ ದಿನೇಶ್, ಅಲ್ಲಿ ಹೋಗುತ್ತಿರುವವನು ಸ್ವಾತಂತ್ರ್ಯ ಹೋರಾಟಗಾರ ಅಲ್ವಾ? ಆ ಕಣಗಿಲ್ಲದ ರಾಮಜ್ಜ ಅಲ್ವಾ? ಕೈಯಲ್ಲಿ ಬೇರೆ ದೊಡ್ಡ ಗಂಟನ್ನು ಹಿಡಿದಿದ್ದಾನೆ.
ಏ ರಾಜೇಶ್, ಅವನು ಕಣಗಿಲ್ಲದ ರಾಮಜ್ಜ ನಿಜ, ಆದರೆ ಅವನು ಬರೀ ಸ್ವಾತಂತ್ರ್ಯ ಹೋರಾಟಗಾರಲ್ಲ, ಶ್ರೀಮಂತ ಮುದುಕ. ಅವನ ಮಕ್ಕಳೆಲ್ಲ ಹೊರ ದೇಶದಲ್ಲಿದ್ದಾರೆ. ಈ ಮುದುಕನ ಹತ್ತಿರ ಹಣ, ಬಂಗಾರ, ಒಡವೆ ಎಲ್ಲ ಇದೆ. ಹೆಚ್ಚಾಗಿ ಅವನು ಗಂಟು ತೆಗೆದುಕೊಂಡು ಹೋಗುತ್ತಿದ್ದಾನಲ್ಲ, ಅದು ಹಣ ಒಡವೆ ಗಂಟು ಇರಬೇಕು.
ಹೌದಾ ದಿನೇಶ್? ಹಾಗಾದರೆ ನಾವು ಅವನನ್ನ ಈಗಲೇ ತಡೆಯೋಣ. ಏ ಮುದುಕ, ನಿಲ್ಲು. ಕೈಯಲ್ಲಿ ದೊಡ್ಡ ಗಂಟನ್ನು ಹಿಡಿದು ಎಲ್ಲಿಗೆ ಹೋಗ್ತೀಯ?
ಹೇ ಓಲ್ಡ್ ಮ್ಯಾನ್, ಈ ಗಂಟಲ್ಲಿ ಏನಿದೆ ಅದು?
ಯಾಕ್ರಪ್ಪ ನನ್ನನ್ನು ನೀವು ಯಾಕೆ ಈ ರೀತಿ ಪ್ರಶ್ನೆ ಕೇಳ್ತೀರಾ? ಯಾಕೆ ಗೋಳೈಕೊಳ್ತೀರಾ?
ಏ ಮುದುಕ, ಒಳ್ಳೆಯ ಮಾತಿನಿಂದ ಹೇಳ್ತೀನಿ ಕೇಳು. ಈ ಗಂಟನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತೀಯಾ?
ನೋಡ್ರಪ್ಪ, ನಿಮಗೆ ನಾನು ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ನಾನು ನನ್ನ ದಾರಿಗೆ ಹೋಗ್ತಾ ಇದ್ದೆ, ನೀವು ನಿಮ್ಮ ದಾರಿಗೆ ಹೋಗ್ತಾ ಇದ್ರಿ. ಸುಮ್ಮನೆ ಯಾಕೆ ತೊಂದರೆ ಕೊಡ್ತೀರಾ? ಯಾಕೆ
ನೋಡು ಮುದು.
ನೋಡು ಮುದುಕ, ಒಳ್ಳೆಯ ಮಾತಿನಿಂದ ಹೇಳ್ತೀನಿ ಕೇಳು. ಈ ಗಂಟನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತೀಯ? ಮತ್ತೆ ಗಂಟಲ್ಲಿ ಅಂತ ಬೆಲೆ ಬಾಳುವುದು ಏನಿದೆ ಹೇಳು.
ಇಲ್ಲ ಇಲ್ಲ, ಏನು ಮಾಡ್ತೀರಾ, ಏನು ಮಾಡ್ತೀರಾ? ನಾಚಿಕೆ ಆಗೋದಿಲ್ವಾ ನಿಮಗೆ ದಾರಿ ಮಧ್ಯೆ ಒಬ್ಬ ಬಡಪಾಯಿ ಮುದುಕನನ್ನು ಎದುರಿಸೋಕೆ?
ನೋಡು ಮುದುಕ, ನಾವು ದರೋಡೆಕೋರರು. ಮನಸ್ಸು ಮಾಡಿದ್ರೆ ಜೀವ ತೆಗೆಯುವುದಕ್ಕೂ ಏಸಲ್ಲ. ಈ ಗಂಟನ್ನ ಇಲ್ಲೇ ಇಟ್ಟು ಮುಂದಕ್ಕೆ ಹೋಗು, ಇಲ್ಲವಾದರೆ.
ಛೀ ಪಾಪಿಗಳ, ನೀವು ಒಬ್ಬ ಒಳ್ಳೆಯ ನಾಗರಿಕರಾಗಿದ್ದರೆ ಈ ಗಂಟನ್ನು ನಿಮ್ಮ ಹತ್ತಿರ ಕೊಟ್ಟು ಜೋಪಾನವಾಗಿ ರಕ್ಷಿಸಿ ಎಂದು ಕೊಡುತ್ತಿದ್ದೆ. ಆದರೆ ನೀವು ದಡಕಾಯಿತ ದರೋಡೆಕೋರರು. ಜೀವನದಲ್ಲಿ ಒಳ್ಳೆಯದನ್ನು ಕಲಿಯಿರಿ, ಒಳ್ಳೆಯದನ್ನು ಬಯಸಿರಿ, ಒಳ್ಳೆಯದನ್ನು ಮಾಡಿರಿ. ಇದನ್ನು ಬಿಟ್ಟು ಈ ತರ ಕಳ್ಳತನ ಮಾಡುವುದನ್ನು ಬಿಟ್ಟು ಬಿಡಿ.
ಏ ಮುದುಕ, ನಿನ್ನೋಪದೇಶ ನನಗೆ ಬೇಕಿಲ್ಲ, ಅದನ್ನು ಕೇಳುವ ತಾಳ್ಮೆಯೂ ನನಗಿಲ್ಲ. ನನಗೆ ಬೇಕಿರೋದು ಒಂದೇ, ನಿನ್ನ ಕೈಯಲ್ಲಿರುವ ಗಂಟು. ಅದನ್ನ ಕೊಡ್ತೀಯಾ ಇಲ್ವಾ?
ಇಲ್ಲ, ನನ್ನ ಪ್ರಾಣ ಹೋದರೂ ಸರಿ ಈ ಗಂಟನ್ನು ಮಾತ್ರ ಕೊಡಲಾರೆ. ಇದರಲ್ಲಿ ನಮ್ಮ ಭಾರತ ದೇಶದ ಆಸ್ತಿ ಇದರಲ್ಲಿದೆ.
ಹೇ ರಾಜೇಶ್, ನೋಡಿದ್ದೀಯಾ? ನಾನು ಹೇಳಿದ್ದು ನಿನಗೆ ಈ ಗಂಟಲ್ಲಿ ಬೆಲೆ ಬಾಳುವ ಆಸ್ತಿದೆ ಅಂತ. ಈ ಮುದುಕನ ಸರಳವಾಗಿ ಗಂಟು ತೆಗೆದುಕೊಳ್ಳಲೇಬೇಕು.
ಹೌದು ದಿನೇಶ್, ಈ ಗಂಟನ್ನು ನಾವು ಪಡೆದುಕೊಂಡರೆ ಜೀವನವಿಡೀ ಶ್ರೀಮಂತಿಕೆಯಿಂದ ಬಾಳಬಹುದು. ಏನ್ರೋ ನೋಡ್ತಿದ್ದೀರಾ? ಗಂಟನ್ನು ಎತ್ಕೊಂಬರೋ.
ಇಲ್ಲ, ಇದನ್ನು ಕೊಡಲಾರೆ. ಇಲ್ಲ, ಇದನ್ನು ಕೊಡಲಾರೆ. ಇಲ್ಲ, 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 ಇದನ್ನು ಕೊಡಲಾರೆ. ಇಲ್ಲ. ಜೈ ಭಾರತ್ ಮಾತಾ.
ರಾಜೇಶ್, ಅಂತೂ ಮುದುಕ ಪ್ರಾಣ ಬಿಟ್ಟು ಮೊದಲು ಆ ಗಂಟನ್ನು ತೆಗೆದುಕೊಂಡು ಮೊದಲು ಇಲ್ಲಿಂದ ಹೊರಡೋಣ ನಡೆ.
ಏ ಗಂಟು ಬಿಚ್ರ ಬರ್ರ.
ಏಯ್, ಏನೋ ಮಾಡ್ತಿದ್ರ ಇಲ್ಲಿ? ಅಯ್ಯೋ ಪಾಪ, ಮುದುಕನನ್ನು ಕೊಂದ್ಬಿಟ್ರಲ್ಲ. ಅಚ್ಚೆ ಕಳ್ಳನ ಮಕ್ಕಳೇ, ಪಾಪ ಆ ಬಡಪಾಯಿ ಮುದುಕನನ್ನು ಕೊಂದ್ಬಿಟ್ರಲ್ಲ.
ಸರ್, ನಾವು ಈ ಮುದುಕನನ್ನು ಕೊಲ್ಲಬೇಕಂತ ಕೊಲ್ಲಲಿಲ್ಲ ಸರ್, ಆ ಗಂಟಿನ ಸಲುವಾಗಿ ಕೊಂದಿದ್ದು ಸರ್.
ಮುಚ್ಚೋ ಬಾಯಿ ನನ್ನ ಮಕ್ಕಳ, ನಿಮಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕಿ ಗಲ್ಲು ಶಿಕ್ಷೆ ಕೊಡುತ್ತೀನಿ. ಪಾಪ ಮುದುಕನ ಜೀವ ತೆಗೆದ್ಬಿಟ್ರಲ್ಲ.
ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್, ನಿಮಗೊಂದು ವಿಷಯ ಹೇಳ್ತೀನಿ.
ಏನು? ಯಾಕೆ ನನಗೆ ಲಂಚ ಕೊಟ್ಟೆ? ನನ್ನ ಮಕ್ಕಳ ಕೊಲೆ ಮಾಡಿ ನನಗೆ ಲಂಚ ಕೊಟ್ಟೆ? ನಡೀರಿ ಸ್ಟೇಷನ್ಗೆ.
ಬಿಡ್ರಿ ಸರ್, ನಾವು ಈ ಮುದುಕನನ್ನು ಕೊಂದಿದ್ದು ನಿಜ, ಆದರೆ ಈ ಮುದುಕನ ಗಂಟಲ್ಲಿ ಕೋಟಿಗಟ್ಟಲೆ ಹಣವಿದೆ ಸರ್.
ಏನು, ಈ ಗಂಟಿನಲ್ಲಿ ಕೋಟಿಗಟ್ಟಲೆ ಇದೆ?
ಹೌದು ಸರ್, ಅದಕ್ಕಾಗಿ ನಾವು ಈ ಮುದುಕನನ್ನ ಕೊಂದಿದ್ದು.
ಹಾ ಸರಿ, ನೋಡೋಣ. ಆದ್ರೆ ಪಾಲು ಮಾತ್ರ ಸರಿಯಾಗಬೇಕು.
ತುಂಬಾ thanks ರೀ ಸರ್. ಏನ್ರ ಪೊಲೀಸರು ಬೆಂಬಲ ಸಿಕ್ತು. ಗಂಟು ಬಿಚ್ರ ಬರ್ರ.
ಬರ್ರ.
ಸರ್, ಸರ್, ನೀವು ಆ ಬದಿಗೆಲ್ಲ ನೋಡ್ತೀರಿ. ಈಗಲ್ವ ಈಗ.
ಸ್ಟಾಪ್ it! ಏನು ಮಾಡುತ್ತಿದ್ದೀರಾ ಇಲ್ಲಿ? ಅಯ್ಯೋ ಪಾಪ, ಸ್ವಾತಂತ್ರ್ಯ ಹೋರಾಟಗಾರ ರಾಮಜ್ಜನ ಕೊಲೆ, ಇದಕ್ಕಾಗಿ ಪೊಲೀಸರ ಬೆಂಬಲ. ಛೆ, ಇಂತಹುದನ್ನು ನೋಡುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ.
ಸರ್, ನೀವು ಸರ್, ತಾವುಗಳು ಈ ಕ್ಷೇತ್ರದ MLA ನಿಜ, ಆದ್ರೆ ನಮ್ಮ ಹುಡುಗರು ಸ್ವಲ್ಪ ತಪ್ಪು ಮಾಡಿಬಿಟ್ಟಿದ್ದಾರೆ, ತಾವುಗಳು ಕ್ಷಮಿಸ್ಬೇಕು.
ನೋ, ಅದೆಂದಿಗೂ ಸಾಧ್ಯವಿಲ್ಲ. ಈ ಕ್ಷೇತ್ರದ ಪ್ರತಿನಿಧಿ ನಾನು ನನ್ನ ಕ್ಷೇತ್ರದ ಜನರಿಗೆ ಆದ ಅನ್ಯಾಯ ನೋಡಿ ಸುಮ್ಮನಿರುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ.
ನೋಡಿ MLA Saheb.